ಸಮಸ್ತ B N T V Kannada ವೀಕ್ಷಕರಿಗೆ ದೈವಾರಾಧನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಶ್ಚಿತ. ದೇವರಲ್ಲಿ ವಿಶೇಷ ದೇವರು ಅಂದ್ರೆ ayyappa swamy. Ayyappa ಸ್ವಾಮಿಯ ಮಂತ್ರವನ್ನ ಪಠಣ ಮಾಡಿದ್ರೆ ಶೀಘ್ರವಾದಂತಹ ಫಲವನ್ನ ನೀಡ್ತಾನೆ ಎನ್ನುವಂತಹ ನಂಬಿಕೆ ಇದೆ. ಹಾಗಾದ್ರೆ ayyappa swamy ದೇವಸ್ಥಾನ ಇರೋದು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ. ayyappan ಮಹಿಮೆ ಎಂತಹದ್ದು, ಈತನ ಪವಾಡಗಳು ಏನು ಅನ್ನೋದನ್ನ ನೋಡೋಣ ಬನ್ನಿ.
ಭೂತನಾಥ ಸದಾನಂದ ಸರ್ವಭೂತದಯಾಪರ ರಕ್ಷ ರಕ್ಷ ಮಹಾಬಾಹು ಶಾಸ್ತ್ರೇ ತುಭ್ಯಂ ನಮೋ ನಮಃ.
Ayyappa Swamy ಅಂದರೆ ಒಂದು ಕಟ್ಟುನಿಟ್ಟಿನ ನಿಷ್ಠೆ ನಿಯಮಗಳನ್ನು ಒಳಗೊಂಡಿರುವ ವಿಶೇಷವಾದ ದೇವರು, ಬಹಳ ಶಕ್ತಿಯುತವಾದ ayyappa swamy. ಆ ದೇವನಿಗೆ ಭಕ್ತರು ಸಾಕಷ್ಟು ಪೂಜೆ, ನಿಷ್ಠೆ, ನಿಯಮಗಳನ್ನು ಅನುಸರಿಸಿ ಪೂಜೆಗಳನ್ನು ಮಾಡಿ ayyappan ಕೃಪೆಗೆ ಪಾತ್ರರಾಗ್ತಾರೆ. ಶಬರಿಮಲೆಗೆ ತೆರಳಬೇಕಾದರೆ ನಲವತ್ತೊಂದು ದಿನ ವ್ರತ ಇರಬೇಕಾದ ನಿಯಮವಿದೆ. ತಪ್ಪದೇ ನಿಯಮಗಳನ್ನು ಪಾಲಿಸಬೇಕಾದ ಪ್ರತೀತಿ ಕೂಡ ಇದೆ. ayyappa ಮಾಲೆ ಧರಿಸಿದ ಸ್ವಾಮಿಗಳು ತುಂಬ ಕಟ್ಟುನಿಟ್ಟಿನ ವ್ರತವನ್ನ ಮಾಡಬೇಕಾಗುತ್ತೆ. ಸದಾ ayyappa ಧ್ಯಾನ, ಜಪ, ತಪ ಮಾಡಿ ಆ ದೇವನ ಅನುಗ್ರಹಕ್ಕಾಗಿ ಎದುರು ನೋಡಬೇಕಾಗತ್ತೆ. ayyappan ಮಾಲಾಧಾರಿಗಳು ಯಾವುದೇ ಹಿಂಸೆ ಮಾಡಬಾರದು, ಯಾವುದೇ ಕೆಟ್ಟ ಆಲೋಚನೆಗಳನ್ನ ಕೂಡ ಮಾಡಬಾರದು. ಮತ್ತೊಬ್ಬರನ್ನ ಸ್ವಾಮಿಗಳೆಂದೇ ಕರೆಯಬೇಕು, ಮತ್ತೊಬ್ಬರನ್ನ ದೇವರಂತೆಯೇ ಕಾಣಬೇಕು. ಧೂಮಪಾನ, ಕುಡಿತದ ಚಟ, ಗುಟುಕ ಹಾಕುವುದು ಮತ್ತಿತರ ಹಿಂಸೆಗಳನ್ನ ಮಾಡುವಂತಿಲ್ಲ. ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ಕೂಡ ನೋಡುವಂತಿಲ್ಲ. ayyappan ಮಾಲಾಧಾರಿಗಳು ತುಂಬಾ ಶಿಸ್ತುಬದ್ಧವಾದ ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಈ ayyappa ಸ್ವಾಮಿಯನ್ನ ಕಣ್ತುಂಬಿಕೊಳ್ಳಲು ದೇಗುಲದ ಹೊರಗೆ ಸಾಕಷ್ಟು ಭಕ್ತರು ಕಾಯುತ್ತಾ ಕುಳಿತಿರುತ್ತಾರೆ.
ದೇವಸ್ಥಾನದ ಬಾಗಿಲು ತೆರೆದಾಕ್ಷಣ ಭಕ್ತರು ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಘೋಷಣೆ ಮಾಡ್ತಾರೆ. ಅಂದ್ಹಾಗೆ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ದರ್ಶನ ಪಡೆಯಲು ಬರ್ತಾರೆ. ಇಷ್ಟಾರ್ಥಗಳನ್ನ ಪ್ರಾರ್ಥನೆ ಮಾಡಿ ಮನಸಾರೆ ಬೇಡಿಕೊಳ್ತಾರೆ. ಸಾಕಷ್ಟು ಮಾಲಾಧಾರಿ ಭಕ್ತರು ಬಂದು ದರ್ಶನವನ್ನ ಪಡೆದು ಹೋಗ್ತಾರೆ.
ನಾವು ಈ ಸನ್ನಿಧಾನದಲ್ಲಿ ಇಪ್ಪತ್ತು ವರ್ಷದಿಂದನೂ ನಾನು ಈ ಪರಮಾತ್ಮ ನಂಬಿದ್ದೀನಿ. ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ದಾರೆ. ಹಿಂದೆ ಈ ಜಾಗ ಕಲ್ಲು ಮಣ್ಣಾಗಿತ್ತು ಅಂತ ಓಡಾಡೋಕ್ಕೆ ನಾನು ಪ್ರತಿನಿತ್ಯ ಈ ರೋಡಲ್ಲಿ ಸೈಕಲಲ್ಲಿ ಓಡಾಡ್ತಿದ್ದೆ. ಒಂದು ಮೂವತ್ತೈದು ವರ್ಷದ ಕೆಳಗಡೆ ಈ ರೋಡಲ್ಲಿ ಪ್ರತಿನಿತ್ಯ ಒಂದು ಸೈಕಲಲ್ಲಿ ಓಡಾಡ್ತಿದ್ದೆ. ಅಂಥ ಒಂದು ಜಾಗನ ಇಲ್ಲಿ ಈ ಕ್ಷೇತ್ರದ ನಿವಾಸಿಗಳು ಮತ್ತು ಎಲ್ಲರೂ ಸಹಕಾರ ಮಾಡಿ ಇಲ್ಲಿ ಒಂದು ಪರಮಾತ್ಮಂದು ಒಂದು ಸನ್ನಿಧಾನ ಮಾಡಿದ್ದಾರೆ. ಈ ಸನ್ನಿಧಾನಕ್ಕೆ ಬರುವಂಥ ಎಷ್ಟೋ ಭಕ್ತಾದಿಗಳು ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಭಗವಂತ ಈಡೇರಿಸಿದ್ದಾನೆ. ಎಲ್ರಿಗೂ ಪರಮಾತ್ಮ ಒಳ್ಳೇದು ಮಾಡಿದ್ದಾರೆ. ನಾನು ಹದಿನಾರು ಹದಿನೇಳು ವರ್ಷದಿಂದ ಪರಮಾತ್ಮನ ಸೇವೆ ಮಾಡಿದ್ದೀನಿ. ಪ್ರತಿ ವರ್ಷ ಸೇವೆಗೆ ಹೋದಾಗ ಬಂದ ನಂತರ ಭಗವಂತ ನಾವೇನೇನು ಅಂದ್ಕೊಂಡಿರ್ತೀವಿ ಆ ಆಸೆಗಳನ್ನೆಲ್ಲ ಈಡೇರಿಸಿ ಪೂರೈಸಿದ್ದಾರೆ.
ಈ ನಮ್ಮ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಇಪ್ಪತ್ತು ವರ್ಷದಿಂದ ನಾನು ಬಂದಿದ್ದೀನಿ. ಇವತ್ತು ಕೂಡ ಇಲ್ಲಿ ಬಂದಿರೋರಿಗೆ ಒಂದು ತೊಂದರೆ ಅಂತೂ ಆಗಿಲ್ಲ. ಎಲ್ಲರೂ ಉತ್ತಮ ರೀತಿಯಲ್ಲಿ ಹೋಗ್ತಾರೆ, ನೆಮ್ಮದಿಯಾಗಿ ಬರ್ತಾರೆ ಸ್ವಾಮಿ ದರ್ಶನ ಮಾಡ್ಕೊಂಡು. ಈ ನಮ್ಮ ದೇವಸ್ಥಾನದಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ, ಶಬರಿಮಲೆಯಲ್ಲಿ ಹದಿನೆಂಟು ಮೆಟ್ಲು ಹೆಂಗಿದೆ ಸೇಮ್ ಡಿಟೋ ಅದೇ ಥರ ಇದೆ ಇಲ್ಲಿ. ಆಮೇಲೆ ಸನ್ನಿಧಾನದಲ್ಲಿ ಏನು ನಾವು ಅಯ್ಯಪ್ಪನ ದರ್ಶನ ಮಾಡ್ತೀವಲ್ಲ, ಸೇಮ್ ಡಿಟೋ ಅದೇ ರೀತಿ ನಮ್ಮ ಸನ್ನಿಧಾನದಲ್ಲೂ ಅಯ್ಯಪ್ಪ ಸ್ವಾಮಿ ಇಲ್ಲೇ ಇದ್ದಾರೆ. ಹಾಗಾಗಿ ನಾವು ಇಪ್ಪತ್ತು ವರ್ಷದಿಂದ ಬಂದಿದ್ದೀವಿ, ನಮಗೂ ಭಾಳ ಒಳ್ಳೆಯದಾಗಿದೆ. ನಾವು ಅಯ್ಯಪ್ಪನ ಪರಮ ಭಕ್ತರು. ಈ ದೇವಸ್ಥಾನದಲ್ಲಿ ಇಪ್ಪತ್ತು ವರ್ಷದಿಂದ ನಾವು ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ, ಸಣ್ಣ ಪುಟ್ಟ ಸೇವೆ.
ನಾನು ಸುಮಾರು ಒಂದು ಹದಿನೇಳು ವರ್ಷದಿಂದ ಬರ್ತಾಯಿದ್ದೀನಿ. ನಂದು ಹದಿನೇಳನೇ ವರ್ಷ ಯಾತ್ರೆ ಇದು. ಹದಿನೇಳು ವರ್ಷದಿಂದ ಬರ್ತಾಯಿದ್ದೀನಿ ಇಲ್ಲಿಗೆ. ಸೊ ಒಂಥರ ವಾಜ್ ಪಾಸಿಟಿವ್ ವೈಬ್ಸ್ ಇದೆ, ಚೆನ್ನಾಗಿದೆ. ನಾನು ಇನ್ನು ಶಬರಿಮಲೆಗೆ ಹೋಗೋದು ಜಾನ್ವರಿಗೆ, ಬಟ್ ಈಗಲೇ ನನ್ನ ಚಪ್ಪಲಿ ಎಲ್ಲ ಬಿಟ್ಬಿಡ್ತೀನಿ ಒಂದು ತಿಂಗಳು ಮುಂಚೆನೇ. ಪ್ರತಿದಿನ ದೇವಸ್ಥಾನಕ್ಕೆ ಬರ್ತೀನಿ ಇಲ್ಲಿಗೆ. ಚೆನ್ನಾಗಿದೆ, ಏನೋ ಒಂಥರ ಖುಷಿ ಆಗುತ್ತೆ. ಚೆನ್ನಾಗಿದೆ ಸರ್. ಎಂಟು ಎಂಟುವರೆಗೆ ಬಂದರೆ ಒಳ್ಳೆ ಪೂಜೆ ಇರುತ್ತೆ, ಅಭಿಷೇಕ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಪ್ರಸಾದ ಎಲ್ಲ ಚೆನ್ನಾಗಿರುತ್ತೆ.
ಪ್ರತಿ ಶನಿವಾರವೂ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತಲೇ ಇರುತ್ತವೆ. ಹೌದು, ಈ ಅಯ್ಯಪ್ಪ ಸ್ವಾಮಿ ನೆಲೆಸಿರುವುದು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ. ಈ ಅಯ್ಯಪ್ಪ ಸ್ವಾಮಿ ದೇವಾಲಯದ ಬಾಗಿಲು ಮುಂಜಾನೆ ಐದು ಗಂಟೆಗೆ ತೆರೆಯುತ್ತೆ. ಐದು ಮೂವತ್ತರ ವೇಳೆಗೆ ಅಯ್ಯಪ್ಪನಿಗೆ ನಾನಾ ರೀತಿಯ ಅಭಿಷೇಕಗಳು ನಡೆಯುತ್ತೆ. ತುಪ್ಪದ ಅಭಿಷೇಕ, ಎಳನೀರಿನ ಅಭಿಷೇಕ, ಪ್ರತಿದಿನವೂ ಹಾಲಿನ ಅಭಿಷೇಕ ನಡೆಯುತ್ತವೆ. ಬಳಿಕ ಪಂಚಾಮೃತ, ಗಂಧಾಭಿಷೇಕ, ವಿಭೂತಿ, ಪನ್ನೀರು ಅಭಿಷೇಕವು ವಿಶೇಷವಾಗಿ ನಡೆಯುತ್ತವೆ. ಬಳಿಕ ಬೆಳಗ್ಗೆ ಏಳು ಗಂಟೆ ಒಳಗೆ ಮೊದಲ ಮಂಗಳಾರತಿ ನಡೆಯುತ್ತೆ. ಒಟ್ಟಿನಲ್ಲಿ ಎಲ್ಲ ವಿಶೇಷ ಪೂಜೆಗಳನ್ನ ಪುನಸ್ಕಾರಗಳನ್ನ ಕೂಡ ಅಯ್ಯಪ್ಪ ಸ್ವಾಮಿ ದೇವನಿಗೆ ನೆರವೇರಿಸುವುದು ವಿಶೇಷವಾಗಿತ್ತು.
ಐದುವರೆಗೆ ಅಭಿಷೇಕ, ಆ, ವಿಶೇಷ ಎಲ್ಲ ಅಭಿಷೇಕಗಳು ಇದೆ. ತುಪ್ಪದ ಅಭಿಷೇಕ, ಎಳ್ನೀರು ಅಭಿಷೇಕ, ಹಾಲಭಿಷೇಕ, ಹಾಲಭಿಷೇಕ ದಿನವೂ ಇದೆ. ತುಪ್ಪದ ಅಭಿಷೇಕ ಮತ್ತು ಪಂಚಾಮೃತ, ಗಂಧ, ವಿಭೂತಿ, ಎಳ್- ಪನ್ನೀರು ಎಲ್ಲ ಅಭಿಷೇಕಗಳು ಸ್ಪೆಷಲ್ ಆಗಿ ಇಲ್ಲಿದೆ. ಅದಾದಮೇಲೆ ಗಣಹೋಮ, ವಿಶೇಷವಾಗಿ ಮಹಾಲಕ್ಷ್ಮಿ ಮಹಾಗಣಪತಿ ಹೋಮ, ಆ, ಅದನ್ನೇ ಈಗ ಇಲ್ಲಿ ನಡೆಯುವುದು. ಅದಾದಮೇಲೆ six thirty six forty five ಒಳಗಡೆ ಅದು ಮಂಗಳಾರತಿ, ಫಸ್ಟ್ ಮಂಗಳಾರತಿ. ಆ, ಮಂಗಳಾರತಿ ಆದಮೇಲೆ ಮಾಲೆ ಹಾಕೋರಿಗೆಲ್ಲ ಮಾಲೆ ಪೂಜೆ ಮಾಡಿ, ಆ, ಮಾಲೆ ಎಲ್ಲ ಹಾಕ್ತಾರೆ. ಅದಾದಮೇಲೆ ಎಂಟು ಎಂಟು ಗಂಟೆಗೆ ಉಷ ಪೂಜಾ, ಎಂಟು ಇಂದ ಎಂಟುವರೆಗೆ ಮಂಗಳಾರತಿ. അപ്പോൾ ಉಷ ಪೂಜಾ eight to eight thirty Usha Pooja.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಭಕ್ತಾದಿಗಳು ಸಾಕಷ್ಟು ಭಕ್ತಾದಿಗಳು ಬರ್ತಾರೆ, ಇಲ್ಲಿ ಮಾಲೆ ಹಾಕ್ತಾರೆ. ಒಂದು ಹತ್ತು ಇಪ್ಪತ್ತು ಸಾವಿರ ಮ ಜನ ಬಂದು ಮಾಲೆ ಹಾಕ್ಕೊಂಡು ಶಬರಿಮಲೆ ಯಾತ್ರೆ ಮಾಡಿ ಅಯ್ಯಪ್ಪನ ಪಾತ್ರೆಗೆ ಹೋಗಿ ಬರ್ತಾರೆ. ಆದ್ದರಿಂದ ನಾವು ಇಲ್ಲಿ ಈಗ ಭವ್ಯವಾದ ಒಂದು ಮಾ ದೇವಸ್ಥಾನ ಮಾಡಿದ್ವಿ. ಶಬರಿಮಲೆಯಲ್ಲಿ ಹದಿನೆಂಟು ಮೆಟ್ಲು ಇದೆಯೋ ಯಾವ ಥರ ಇದೆಯೋ ಅದೇ ಥರ ಈ ದೇವ ನಮ್ಮ ದೇವಸ್ಥಾನದಲ್ಲೂ ನಾವು ಮಾಡಿ ಇಲ್ಲಿ ಬರೋ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮತ್ತು ಇರುಮುಡಿ, ಇರುಮುಡಿ ಒಂದು ಹತ್ತು ಸಾವಿರ ಇರುಮುಡಿ ವರ್ಷದಲ್ಲಿ ಈ ಮಂಡಲ ಕಾಲದ ಹತ್ತು ಸಾವಿರ ಇರುಮುಡಿ ನಡೆಯುತ್ತೆ. ಇದೆಲ್ಲ ಮಾಡ್ಕೊಂಡು ಬರ್ತಾಯಿದ್ವಿ. ಇಲ್ಲಿ ಬರೋ ಭಕ್ತಾದಿಗಳಿಗೆ ಅವರಾಗಿ ಅವರು ಬಂದು ವಾಲಂಟ್ರಿಗೆ ಸ್ವಾಮಿ ನಾವು ಇದು ಮಾಡ್ತೀವಿ, ನಾವು ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿ ಸೇರಿ ಎಲ್ಲರೂ ಮಾಡ್ಕೊಂಡು ಬರ್ತಾಯಿದ್ವಿ.
ನಾನು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ನಾನು ಶಬರಿಮಲೆ ಯಾತ್ರೆನ ಶುರು ಮಾಡಿದ್ದೀವಿ. ಅವಾಗೆಲ್ಲ ಶಬರಿಮಲೆಗೆ ಹೋಗ್ಬೇಕಂದ್ರೆ ಭಾಳ ನಿಯಮವಾಗಿ ನಲವತ್ತೊಂದು ದಿವಸ ವ್ರತ ಇರಲೇಬೇಕು, ಇಲ್ಲಾಂದರೆ ಗುರುಸ್ವಾಮಿ ಮಾಲೆ ಹಾಕಲ್ಲ. ಈ ಥರ ಸಿಸ್ಟಮಲ್ಲಿ ನಾವು ಬೆಳೆದು ಬಂದಿರೋರು. ಇವತ್ತು ಇವತ್ತಿಗೆ ನನಗೆ ಐವತ್ತೆಂಟನೇ ವರ್ಷ ಶಬರಿಮಲೆ ಯಾತ್ರೆ ಐದನೇ ತಾರೀಕು ಮಾಡ್ತಾಯಿದ್ದೀನಿ. ಮತ್ತು ನಾವು ಗುರುಸ್ವಾಮಿಯಾಗಿರೋದ್ರಿಂದ ಇಲ್ಲಿನೂ ನಾವು ಸ್ವಲ್ಪ ಅವಕಾಶ ನಮಗೆ ಕೊಟ್ಟಿದ್ದಾರೆ. ನಾವು ಬಂದು ದೇವ್ರ ಕಾರ್ಯಕ್ರಮ ಏನಿದೆಯೋ ಭಕ್ತಾದಿಗಳಿಗೆ ಅವ್ರ ಮನಸ್ಸಿಗೆ ಶಾಂತಿ ಆಗಂಗೆ ಅವರಿಗೆ ಇರುಮುಡಿ ಕಟ್ಟಿ ಅವ್ರಿಗೆ ಆಶೀರ್ವಾದ ಮಾಡಿ ಕಳಿಸ್ತಾ ಇದೀವಿ. ಸ್ವಾಮಿ ಶರಣಮಯ್ಯಪ್ಪ.
ಮಾಲಾಧಾರಿಗಳಿದ್ದೀರಿ, ಖಂಡಿತವಾಗ್ಲೂ ಒಂದು ದಿನಕ್ಕೆ ಎರಡು ದಿನಕ್ಕೆ ಮಾಲೆಯನ್ನು ಹಾಕಬೇಡಿ. ಅದು ತುಂಬ ಅಷ್ಟು ಶ್ರೇಷ್ಠಕರ ಅಲ್ಲ. ಯಾಕೆಂದ್ರೆ ನಾವೇನು ಭಗವಂತರಲ್ಲ, ಮೇಲಿಂದ ಹುಟ್ಟಿ ಬಂದಿರತಕ್ಕಂಥವ್ರಲ್ಲ. ನಮಗೆ ಇನ್ನೊಬ್ಬರು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಇನ್ನೊಬ್ಬರು ಗುರುವಿನ ಆಶೀರ್ವಾದ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನತಕ್ಕಂಥ ರೀತಿಯಲ್ಲಿ ಗುರು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ, ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ. ನಲವತ್ತೆಂಟು ದಿನಗಳು ವಿಶೇಷವಾಗಿ ಮಾಲೆ ಹಾಕ್ಕೊಂಡು ಆಹಾರ ಮಿತಿಯ ಆಹಾರದಲ್ಲಿದ್ದು ಕಠಿಣವಾದಂಥ ವ್ರತಗಳನ್ನು ಆಚರಣೆ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ನಮಗೂ ಹೇಳಿದ್ದಾರೆ. ನಾನು ಕೂಡ ಅದೇ ರೀತಿ ಹೇಳ್ತಿದ್ದೀನಿ. ದಯವಿಟ್ಟು ವ್ರತ ನಿಯಮಗಳನ್ನು ಪಾಲಿಸ್ಕೊಂಡು ಹೋಗಿ. ಖಂಡಿತವಾಗ್ಲೂ ತಾವು ತಮ್ಮ ಜೀವನದಲ್ಲಿ ಏನೇನು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಆ ಭಗವಂತ ನಿಮಗೆ ಸಾಧನೆ ಮಾಡೇ ಮಾಡ್ತಾನೆ.
ನೋಡಿದ್ರಲ್ಲ ವೀಕ್ಷಕರೇ, ಅಯ್ಯಪ್ಪ ಸ್ವಾಮಿಯ ಮಹಿಮೆಯನ್ನ. ನೀವು ಕೂಡ ಒಮ್ಮೆ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದರ್ಶನವನ್ನ ಮಾಡಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ನೋಡ್ತಾ ಇರಿ B N T V, ಇದು ನಿಮ್ಮ ಧ್ವನಿ.
B N T V, ಇದು ನಿಮ್ಮ ಧ್ವನಿ.